ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಇಡೀ ಕರ್ನಾಟಕದಲ್ಲಿ ಪ್ರತಿ ಗ್ರಾಮದಲ್ಲೂ ಆರು ಸಾವಿರದ ಚಿಲ್ಲರೆ ಗ್ರಾಮಗಳಲ್ಲಿ ಏನಿದೆ ಆ ಪ್ರತಿ ಗ್ರಾಮದಲ್ಲೂ ಒಂಬತ್ತರಿಂದ ಇಪ್ಪತ್ತು ವ್ಯಾಟ್ಸಿನ ಸ್ಟ್ರೀಟ್ ಲೈಟ್ಗಳು, L E D street lights continuous ಆಗಿ ಉರಿತಾನೆ ಇರುತ್ತೆ, ಉರಿತಾ ಇದೆ. ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರ ಮತ್ತು ಸಂಬಂಧಪಟ್ಟಂತ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಂತ ಏನಿದೆ ಅದು ದಯವಿಟ್ಟು ಗಮನ ಹರಿಸ್ಬೇಕು. ನಾವಿವತ್ತು ಜೆಸ್ಕಾಂ ವ್ಯಾಪ್ತಿಲಿ ಇದೀವಿ. ಇಲ್ಲಿ ನೋಡಬಹುದು ಒಂದು ವಿದ್ಯುತ್ತಿನ ವಿಚಾರ ನೋಡಿ, ಬಳ್ಳಿ ಯಾವ ತರ ಬೆಳೆದಿದೆ. ಇದು ಜೆಸ್ಕಾಂ ವ್ಯಾಪ್ತಿಗೆ ಬರುತ್ತೆ. ಆ ಕಂಬಗಳು ವಾಲಿದೆ, ಸ್ಟ್ರೀಟ್ ಲೈಟ್ಗಳು ಉರಿತಾ ಇದೆ. ಲಿಟ್ರಲಿ ನೋಡಿ ಯಾವ ತರ ಒಂದು ಟಿ ಸಿ ತೋರಿಸಿ ಇಲ್ಲಿ ನೋಡಿ, ಕೈಗೆ ಎಟ್ಕೋ ರೀತಿಯಲ್ಲಿ ಲೆವೆನ್ ಕೆ ವಿ ಫ್ಯೂಸ್ ಇದೆ. ಇದು ದೊಡ್ಡ ದೌರ್ಭಾಗ್ಯ ಇದು. ಹಾ, ಯಾರಾದ್ರೂ ಮುಟ್ಟಿಗಿಟ್ರೆ ಏನ್ ಕತೆ ಇದು? ಯಾವ ಗ್ರಾಮ ಇದು? ಪಂಚಾಯತ್ ರಾಜ್ ಗ್ರಾಮೀಣ ಅಭಿವೃದ್ಧಿ ದರೋಜಿ. ಮೋಸ್ಟ್ಲಿ ನಾವು ಪಂಚಾಯತಿ ಹತ್ರನೇ ಇದೀವಿ ಅಂತ ಅನ್ಸ್ತಾ ಇದೆ, ಇರ್ಬೋದು ಪಂಚಾಯತಿ. ನೋಡೋಣ, ಅಲ್ಲಿರುವಂತ ಅಧಿಕಾರಿ ಪಿ ಡಿ ಒ ಸಾಹೇಬ್ರು ಏನಾದ್ರು ಸಿಕ್ಕರೆ ಖಂಡಿತ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಗೊತ್ತಿಲ್ಲ, ಇರ್ಬೋದ ಪಂಚಾಯತಿ ಇದು. ಪಿ ಡಿ ಒ ಪಿ ಡಿ ಒ ಬಂದೇ ಇಲ್ಲ, ಆಫೀಸ್ಗೆ ಬಂದಿಲ್ಲ. ರಜೆನಾ ಇವತ್ತು?
ಕೊಂಡ್ರು ಹೋಗಿರ್ಬೇಕಲ್ಲ ಸರ್, ಬಂದಿಲ್ಲ ಅಂತ ಕೊಂಡ್ರು ಹೋಗ್ಯಾರ ಹ್ಞೂ ಹಾಂ, ಬಿಲ್ ಕಟ್ ಸರ್.
ತಾವು ಎಂಪ್ಲಾಯ್ಸ್ ಸರ್? ಏನು ನೀವು ಬಿಲ್ ಕಲೆಕ್ಟರ್ ಸಾಹೇಬ್ರು
ಹ್ಞೂ
ಸರ್. ಇವಾಗ ನಿಮ್ಮಲ್ಲಿ ಸ್ಟ್ರೀಟ್ ಲೈಟ್ಗಳು ಯಾಕೆ ಉರಿಯುತ್ತೆ ದಿನ ಹಗಲು ರಾತ್ರಿ?
ಹ್ಞೂ ಸ್ಟ್ರೀಟ್ ಲೈಟ್ ಸ್ಟ್ರೀಟ್ ಲೈಟ್ಗಳು ಯಾಕೆ ಹೊಡಿತು?
ಯಾಕೆ ಉರಿತಾ ಇದೆ ಅಂತ?
ಹಾಂ, ಅದನ್ನ ನಮ್ಮ ಮೀಟಿಂಗ್ನಾಗ ಇಟ್ಟು ಮಾತಾಡಿದ್ರು ಅವರು.
ಓಕೆ,
ಏನೋ ಲೈನ್ ಇವ್ರು ಕೆ ಬಿ ಆಫೀಸಿಗೆ ಬರ್ದಾರಲ್ಲ, ಲೆಟ್ರ್ ಬರ್ದಾರ, ಸ್ಟ್ರೀಟ್ ಲೈಟಿಗೆ ಸಪ್ರೇಟ್ ಒಂದು ಲೈನ್ ಮಾಡ್ರಿ ಅಂತಂದು ಹೇಳ್ಯಾರ.
ಏನಂತ ಏನಂತ ಸರ್? ನಾವು ನಿಮ್ಮ ವಾಣಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ನಮ್ಮದು, ಅದ್ರ ಮುಖಾಂತರ ಬರ್ತಾ ಇದೀವಿ. ಈ ಸ್ಟ್ರೀಟ್ ಲೈಟು ಇಡೀ ಕರ್ನಾಟಕದಲ್ಲಿ ಆರು ಸಾವಿರ ಗ್ರಾಮಗಳಿದೆ.
ಹ್ಞೂ
ಆರು ಸಾವಿರ ಗ್ರಾಮಗಳಲ್ಲೂ ನಿತ್ಯ ಇಪ್ಪತ್ನಾಲ್ಕು ಗಂಟೆ ಸ್ಟ್ರೀಟ್ ಲೈಟ್ಗಳು ಉರಿಯುತ್ತೆ.
ಹ್ಞೂ
ಹೌದು, ಕಂಟಿನ್ಯೂ ಇದೆ, ಕಂಟಿನ್ಯೂ ಇದೆ.
ಹ್ಞೂ
ಅದರಿಂದ ಸರ್ಕಾರಕ್ಕಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ರೈತರಿಗಾಗ್ಲಿ ಯಾರಿಗೂ ಉಪಯೋಗ ಇಲ್ಲ, ಒಂದು ಪೈಸಾ ಉಪಯೋಗ ಇಲ್ಲ.
ಹ್ಮ್ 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 ಹ್ಮ್
ಬಲ್ಬ್ಗಳು ಬೇಗ ಹೋಗುತ್ತೆ, ವಿದ್ಯುತ್ ಹಾಳಾಗುತ್ತೆ.
ಹ್ಮ್
ಹಗಲೊತ್ತಲ್ಲಿ ದೀಪ ಉರಿಯೋದ್ರಿಂದ ಯಾರು ಲಾಭ? ನೋಡಿ, ನಿಮ್ಮ ಆಫೀಸಲ್ಲೇ, ಬೇರೆ ಬೇಡ, ನಿಮ್ಮ ಆಫೀಸಲ್ಲೇ ನೋಡಿ, ಯಾರು ಇಲ್ಲ ಇಲ್ಲಿ.
ಗೌರ್ಮೆಂಟಿಗೆ ನಷ್ಟ, ಗೌರ್ಮೆಂಟ್ ಆಫೀಸಿಗೆ ನಷ್ಟ. ಇಲ್ಲ ಬಂದಿದ್ರು, ಇಲ್ಲ ಬಂದೆ,
ನೀವು ಅನವಶ್ಯಕವಾಗಿ ಇಲ್ಲಿ ದೀಪಗಳನ್ನು ಬಳಸ್ತಾ ಇದ್ದೀರಾ,
ಕಾನೂನು
ಇಲ್ಲ ಬಂದಿದ್ರು,
ಆಯ್ತಾ? ಇಲ್ಲ ಆಗ್ಲಿ, ಬಂದಿದ್ದಾಗ ಹೊರಟ ಮೇಲೆ ಅಟ್ಲೀಸ್ಟ್ ಆಫ್ ಮಾಡ್ಕೊಂಡು ಹೊರಗಡೆ ಹೋಗುವಂತ ಸೌಜನ್ಯ ಪ್ರತಿಯೊಬ್ಬರಿಗೂ ಬರ್ಬೇಕದು.
ಆಯ್ತು
ನಿಮ್ಮೊಬ್ಬರಿಗೆ ಅಂತಲ್ಲ, ನಿಮ್ಮ ಆಫೀಸರ್ ಆದ್ರೆ ಏನು, ಅವರೇನು ಟಾಪಲ್ಲಿ ಇಲ್ಲ, ನಿಮ್ಮ ಪಿ ಡಿ ಒನೇ ಆಗಿರ್ಬೋದು.
ಒಂದು ಎರಡು ಮೂರು ನಾಲ್ಕು ನಾಲ್ಕು ಇಲ್ಲಿ ಒಂದೆರಡು ದೊಡ್ಡದಿದೆ.
ನೀವೇ ನೋಡಿ ಸರ್, ಒಂಬತ್ತು ವ್ಯಾಟ್ಸು, ಇಪ್ಪತ್ತು ವ್ಯಾಟ್ಸು, ಅಲ್ಲೊಂದು ಒಂಬತ್ತು ವ್ಯಾಟ್ಸು, ಯಾರಿಗೂ ಉಪಯೋಗ ಸರ್ ಇದು?
ಆಯ್ತು.
ಯಾರಿಗಾರು ಉಪಯೋಗ ಇದೆಯಾ?
ಐದು ಐದು ಲೈಟ ದೊಡ್ಡದು ಒಂದು
ಹಾ, ಇಲ್ಲಿ ಇಲ್ಲಿ ಎಷ್ಟು ನೋಡಿ, ಇಲ್ಲಿ ಇಪ್ಪತ್ತು ವ್ಯಾಟ್ಸ್ ಒಂದು ಬಲ್ಬ್ ಉರಿತಾ ಇದೆ. ಇದರಿಂದ ಯಾರಿಗೂ ಉಪಯೋಗ? ಇವ್ರೇನಾದ್ರು
ಇಲ್ಲ ಅದು
ಹಾ ಕಂಪ್ಯೂಟರ್ ಆಪರೇಟರ್ ಇದು ನಮ್ಮ ಸಕ್
ಹೋಗೋವಾಗ ಆಫ್ ಮಾಡ್ಕೊಂಡು ಬಾಗಿಲು ಹಾಕೊಂಡು ಹೋಗ್ತಾನೆ. ಇವಾಗ ನೀವೆಲ್ಲ ಹೋದ್ರಪ್ಪ ಅರ್ಜೆಂಟ್ಗೆ, ಯಾರ ಕರೆದ್ರು ಏನೋ ಆಯ್ತು ಅಂತ ಹೋದ್ರು, ಅಲ್ಲ ಅಕಸ್ಮಾತ್ ಹೋದ್ರು ಅಂತ ಇಟ್ಕೊಳ್ಳೋಣ,
ಸರ್ ಇಲ್ಲೇ ಸರ್, ಇಲ್ಲಿ ಸಿಬ್ಬಂದಿ ಇಲ್ಲೇ ಇರ್ತಾರೆ.
ಹ್ಮ್
ಯಾರಾದ್ರೂ ಏನಾದ್ರು ಬಂದು ತಗೊಂಡೋದ್ರೆ ಯಾರು ಹೊಣೆ ಅದು?
ಹ್ಮ್ ಆಯ್ತು.
ನಿಮ್ಗೆ ಅಲ್ಲ. ಇವಾಗ ನೋಡಿ, ಸ್ಟ್ರೀಟ್ ಲೈಟು ನಿಮ್ಮ ಇಡೀ ದರೋಜಿನ ಉರಿತಾ ಇದೆ, ಉರಿತಾ ಇದೆಯಾ ಉರಿತಾ ಇಲ್ವೋ
ಹ್ಮ್ ಹ್ಮ್ ಉರಿತಾ ಇದೆ.
ಫುಲ್
ಅದು ಮೀಟಿಂಗ್ ಇಟ್ಟು ಇದು ಮಾಡಿದ್ರು ಸರ್. ಅದು
ಸರ್? ಎಲ್ಲವೂ ಮೀಟಿಂಗ್ ಅಲ್ಲಿ ಇಟ್ಟು ಮಾತಾಡ್ತಾರೆ ಅಷ್ಟೇ, ಅದಕ್ಕೆ ಪರಿಹಾರ ಏನು ಸರ್? ತಾವು ಸಾರ್ವ ಸಾರ್ವಜನಿಕರು ಸರ್, ತಾವು
ಇಲ್ಲ ಸಾರ್ವಜನಿಕ
ಸಾರ್ವಜನಿಕ
ಸರ್. ಇವಾಗ ನಾವೆಲ್ಲರೂ ಯೋಚನೆ ಮಾಡ್ಬೇಕು, ನಾವೆಲ್ಲ ಪ್ರಶ್ನೆ ಮಾಡ್ಬೇಕು.
ಸರ್, ಇದು ಆಲ್ರೆಡಿ ಇದ್ರ ಬಗ್ಗೆ ಮಾತಾಡಿ ಗ್ರಾಮ ಪಂಚಾಯತ್ ನಾವು ಆಲ್ರೆಡಿ ಹೇಳಿದ್ವಿ ಇದ್ರ ಬಗ್ಗೆ.
ಹ್ಮ್
ಅಲ್ಲ ಸರ್, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಿ, ಆ ಕಾರಣಕ್ಕೆ ನಮಗೆ ಹಾಕ್ತೀರಿ ಆಮೇಲೆ ನೀವು ಅಂಬತ್ ನಾವೇ ಕಟ್ತಾ ಇದೀವಿ ಅಮೌಂಟು, ಸುಮ್ಮನೆ ಯಾಕೆ ಅದು ಅವಾಗ ನಾವು ಆಫ್ ಮಾಡೋ.
ಹ್ಮ್ ಹೌದು, ಖಂಡಿತ. ಹ್ಮ್
ಮೊದಲೆಲ್ಲ ಸಿಸ್ಟಮ್ ಹೆಂಗಿತ್ತಂದ್ರೆ ಸಾಯಂಕಾಲ ಆದ್ಮೇಲೆ ಸಾಯಂಕಾಲ
ಡಿ ಪಿ ಸಿಸ್ಟಮ್ ಇತ್ತು.
ಹಾ ಡಿ ಪಿ
ಸಾಯಂಕಾಲ ಆದ್ಮೇಲೆ ಒಬ್ಬ ಇದೆ ವಾಟರ್ ಮ್ಯಾನೆ
ಪಂಚಾಯತಿ
ಹೌದು ಹೌದು ಹೌದು.
ವಾಟರ್ ಮ್ಯಾನ್ ಮಾಡ್ತಾ ದೀಪ ಅಲ್ಲಿ ಬಿಚ್ಚಿ ಹೋಗ್ಬಿಡ್ತಿದ್ದ ಎಲ್ಲ ಅದಕ್ಕ.
ಹ್ಮ್
ಇವಾಗ ಇಲ್ಲ, ಯಾವುದಿಲ್ಲ, ಹೆಂಗಿದ್ದ ಹಂಗೆ.
ಇಪ್ಪತ್ನಾಲ್ಕು ಗಂಟೆ ಉರಿತಾ ಇದೆ.
ಇಪ್ಪತ್ನಾಲ್ಕು ಗಂಟೆನೆ ಯಾವ ಟ್ವೆಂಟಿ ಫೋರ್ ಏನು ಮಾತಾಡಂಗಿಲ್ಲ ಅದು.
ಏನಾಯ್ತು, central government L E D bulbs ಕೊಡ್ತು, ನಿರಂತರ ಜ್ಯೋತಿ ಕನೆಕ್ಷನ್ ಕೊಡ್ತು.
ಹ್ಮ್
ನಿಮ್ಗೇನಾಯ್ತು, ಆಟೋಮೆಟಿಕ್ ಅವು ಉರಿತಾನೆ ಇದೆ, ಅವು ಕಂಟ್ರೋಲರ್ಸ್ ಹಾಕ್ಲಿಲ್ಲ. ಈ ಕಡೆ ರಾಜ್ಯ ಸರ್ಕಾರಕ್ಕೂ ಅದ್ರ ಬಗ್ಗೆ ಜ್ಞಾನ ಇಲ್ಲ, ಈ ಕಡೆ ಪಿ ಡಿ ಒಗಳು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಕೊಟ್ಟು ಇದನ್ನ ತಡಿಬೇಕಾಗಿತ್ತು.
ಇದ್ರ ಬಗ್ಗೆ ಆಲ್ರೆಡಿ ಮಾತಾಡಿ ಸರ್ ನಾವು, ಇದು ಆಲ್ರೆಡಿ ಇದ್ರ ಬಗ್ಗೆ ಮಾತಾಡಿದ್ವಿ.
ಇವತ್ತೇನಾಗಿದೆ, ದೊಡ್ಡ ದೌರ್ಭಾಗ್ಯ ಇದು. ಬರೀ ಮಾತಾಡೋದಾಗ್ತಾ ಇದೆ ಆಗ್ಲಿ, ಡೆವಲಪ್ಮೆಂಟ್ಸ್ ಎಲ್ಲೂ ಆಗ್ತಾ ಇಲ್ಲ.
ಅಲ್ಲ, ಅವರು ಮಾಡ್ಬೇಕಲ್ಲ ಸರ್ ಸಿಬ್ಬಂದಿ.
ಖಂಡಿತ ಅಲ್ಲಲ್ಲ, ನಾವು ಸಾರ್ವಜನಿಕರು ಇದ್ರ ಬಗ್ಗೆ ಎಚ್ಚೆತ್ತಾಗಿ ಮಾತಾಡ್ಬೇಕು. ಇದು ಇದರಿಂದ ಯಾರು ಲಾಭ ಸರ್? ಇವಾಗ ಡೇ ಟೈಮ್ ಅಲ್ಲಿ ಕರೆಂಟ್ ಉರಿಯೋದ್ರಿಂದ ನೀವು ಒಬ್ಬ ರೈತರಾಗಿದ್ರೆ ನಿಮ್ಗೆ ಎಷ್ಟು ಅವರ್ ಕರೆಂಟ್ ಕೊಡ್ತಾ ಇದೆ ಇವತ್ತು ರಾಜ್ಯ ಸರ್ಕಾರ? ಐದು ಅವರು, ಆರು ಅವರು, ಏಳು ಅವರು ಕೊಡ್ತಾ ಇದೆ ಅಲ್ಲ.
ನೈಟ್ ಅವರ್ ಫೈವ್ ಅವರ್ಸ್ ಕೊಡ್ತಾರೆ ಅಷ್ಟೇ.
ಐದು ಅವರು ನೆಟ್ಟು ಕೊಡಲ್ಲ ಕರೆಂಟ್. ಅದೇ ವಿದ್ಯುತ್ ಉಳಿಸಿ ನಿಮಗೆ ಕರೆಂಟ್ ಕೊಟ್ಟಾಗ ರೈತ ಬೆಳೆ ಬೆಳಿತಾನ?
ಹೌದು.
ಇವತ್ತೇನ್ ಹೇಳ್ತಾನೆ ಬಿಸಿಲುಗಾಲದಲ್ಲಿ, ಆ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ. ಮತ್ತೆ ಈ ತರ ವಿದ್ಯುತ್ ಶಕ್ತಿ ಹಾಳಾದ್ರೆ ಕರೆಂಟ್ ಎಲ್ಲಿಂದ ಬರುತ್ತೆ? ಇದನ್ನ ಎಲ್ಲರೂ ಎಚ್ಚೆತ್ಕೋಬೇಕು ಅಲ್ಲ ಸಾಹೇಬ್ರೆ?
ಆಯ್ತು ಆಯ್ತು ಸರ್, ಹೇಳು.
ಹೇಳಿ, ದರೋಜಿ ಅಲ್ಲ ನಿಮ್ದು?
ಹ್ಮ್
ಹ್ಮ್, ದರೋಜಿ ಪಂಚಾಯತಿ.
ಹ್ಮ್
ಓಕೆ, ನಿಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿ, ಸರ್ ಇದು ಈ ತರ ತಪ್ಪಾಗ್ತಾ ಇದೆ, ಎಚ್ಚೆತ್ಕೋಬೇಕು ನಾವೆಲ್ಲ ಅಂತ.
ಹ್ಮ್ ಹೇಳು.
ನೀವು ಅಷ್ಟೇ ನಿಮ್ಮ ಆಫೀಸ್ಗಳಲ್ಲಿ ಸರ್ಕಾರಿ, ಯಾಕಂದ್ರೆ ನೀವು ಬಿಲ್ ಕಟ್ಟಲ್ಲ, ನಿಮ್ಮ ಪಿ ಡಿ ಒ ಬಿಲ್ ಕಟ್ಟಲ್ಲ, ನಿಮ್ಮ ಪಂಚಾಯತಿ ಬಿಲ್ ಕಟ್ಟಲ್ಲ, ನಾವು ಕಟ್ಟುವಂತ ತೆರಿಗೆ ದುಡ್ಡು, ಸಾರ್ವಜನಿಕರ ತೆರಿಗೆ ದುಡ್ಡೇ ತಾನೇ ಇದಕ್ಕೆ ಹೋಗೋದು. ಅದ್ರಲ್ಲಿ ನೀವು ಪಾಲ್ದಾರ್ರೆ, ನಿಮ್ಮ ದುಡ್ಡು ಹೋಗುತ್ತೆ ಅದರಲ್ಲಿ.
ಹ್ಞೂ
ನೀವು ಯಾವ್ದೋ ಒಂದು ಮೂಲದಿಂದ ಟ್ಯಾಕ್ಸ್ ಕಟ್ಟಿರ್ತೀರಲ್ಲ, ನಿಮ್ ದುಡ್ಡು ಹೋಯ್ತಲ್ಲ, ನಿಮ್ಮ ಪಿ ಡಿ ಒದು ದುಡ್ಡು ಹೋಗುತ್ತಲ್ಲ, ಎಲ್ಲರಿಗೂ ನಮ್ಮ ಸಾರ್ವಜನಿಕರ ದುಡ್ಡು ಯಾಕೆ ಹಾಳು ಮಾಡ್ತೀರಿ ಅಲ್ಲ?
ಹ್ಞೂ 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 ಆಯ್ತು ಸರ್, ಹೌದು ಹೌದು.
ಎಷ್ಟೋ ನಿಮ್ಗೆ ಇನ್ನೊಂದೇನ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ ಸರ್. ಇಲ್ಲಿ ಏನಾಗುತ್ತೆ, ಜೆಸ್ಕಾಮ್ಗೆ ದುಡ್ಡೇ ಬರಲ್ಲ. ಯಾಕೆ ಬರಲ್ಲ ಹೇಳಿ? ಮೀಟರ್ಗಳೇ ಇಲ್ಲ ಇವೆ ಯಾವಕ್ಕೂ, ಮೀಟರ್ಗಳೇ ಇಲ್ಲ. ಏನೋ ಒಂದು ಅಂದಾಜಲ್ಲಿ ಇದಾಗ್ತಾರೆ, ಏನೋ ಬಿಲ್ ಹಾಕ್ತಾರೋ ಏನೋ ಮಾಡ್ತಾರೆ, ಏನ್ ಮಾಡ್ತಾರೋ ಗೊತ್ತಿಲ್ಲ ಜೆಸ್ಕಾಮ್ ಅವರು.
ಇದು ಟ್ರಾನ್ಸ್ಪರೆಂಟ್ ಆಗಿ ಇದಿರ್ತಾರಲ್ಲ.
ಅದು ಟ್ರಾನ್ಸ್ಫಾರ್ಮರ್ಗೆ ಆಯ್ತು, ಅವ್ರಿಗೆ ಜೆಸ್ಕಾಮ್ ಅವರ ಒಂದು ಕ್ಯಾಲ್ಕುಲೇಷನ್ಸ್ಗೆ ಅದಾಯ್ತು. ಸ್ಟ್ರೀಟ್ ಲೈಟ್ ಎಲ್ಲಿ ಎಷ್ಟು ವಿದ್ಯುತ್ ಉರಿತಾ ಇದೆ, ಎಷ್ಟು ಬಿಲ್ ಬರುತ್ತೆ
ಇವರು ವಿದ್ಯುತ್ ಗ್ರಾಮ ಪಂಚಾಯತಿ ವಿದ್ಯುತ್ ದುಡ್ಡು ಉಸೂಲ್ ಮಾಡ್ತಾ ಇದಾರಲ್ಲ.
ಅದನ್ನೇ ಹೇಳ್ತಾರದು. ಐದು ಹತ್ತು ಸಾವಿರನ ಏನೋ ಹಾಕ್ತಾರೆ,
ಅಲ್ಲಲ್ಲ, ಇವ್ರು ಉಸೂಲ್ ಮಾಡ್ತಾ ಇದಾರೆ ಇಲ್ಲೆಲ್ಲ.
ಇವ್ರು ವಸೂಲಿ ಮಾಡ್ತಾರೆ ಸರ್.
ನಾವು ಕಟ್ತೀವಿ ಗೊತ್ತಾ?
ಹ
ಗೊತ್ತದ ಲೆಕ್ಕ ವಿದ್ಯುತ್ ದೀಪದ್ದು ಇಷ್ಟು ಖರ್ಚು ಅಂತ ಕಟ್ತಾ ಇದಾರೆ.
ಮತ್ತೆ ನೋಡಿ ಎಲ್ಲಿ ಹೋಯ್ತು ದುಡ್ಡು, ಯಾಕೆ ಹೋಗ್ತಾ ಇದೆ ದುಡ್ಡು, ಇವಾಗ ಯಾವ ಅಂದಾಜ್ ಮೇಲೆ ಇವ್ರು ಬಿಲ್ ಹಾಕ್ತಾ ಇದಾರೆ?
ಇವ್ರಿಗೆ ಗೊತ್ತದು.
ಇವಾಗ ಫಿಕ್ಸ್ ಮಾಡಿದಾರಲ್ಲ ವಿದ್ಯುತ್ ತೆರಿಗೆ ಅಂತ, ಯಾವ ಅಂದಾಜ್ ಮೇಲೆ ಹಾಕ್ತಾ ಇದಾರೆ? ಇವಾಗ ನಾವು ಸಾರ್ವಜನಿಕರು ಅದಕ್ಕೆ ಕಾಂಟ್ರಿಬ್ಯೂಟ್ ಇರ್ತಾನೆ.
ನೂರ ಇಪ್ಪತ್ತ ನೂರ ಐವತ್ತು ಮಾಡಿದೆ.
ಹಾ ನೋಡಿ, ನೂರ ಇಪ್ಪತ್ತು ಸಾವಿರ ಮನೆಗೆ ಎಷ್ಟಾಯ್ತು ತಿಂಗಳಿಗೆ? ಬಿಲ್ ಕಲೆಕ್ಟರ್ ಸಾಹೇಬ್ ನಿಮ್ಮ ಹೆಸರೇನು?
ಗೋವಿಂದರಾಜ್.
ಹಾ, ಗೋವಿಂದರಾಜ್ರೆ, ಇದು ಖಂಡಿತವಾಗ್ಲೂ ಕಡೆ ಆಗ್ಬೇಕು.
ಗೋವಿಂದರಾಜ್.
ಇಡೀ ಕರ್ನಾಟಕದಲ್ಲಿ ಆರು ಸಾವಿರ ಗ್ರಾಮಗಳಿದೆ ಇವತ್ತು.
ಆಯ್ತು ಸರ್.
ಆರು ಸಾವಿರ ಗ್ರಾಮಗಳಲ್ಲಿ ನಿತ್ಯ ಉರಿತಾ ಇದೆ. ಎಷ್ಟು ದೌರ್ಭಾಗ್ಯ ನೋಡಿ ಇದು. ಅಲ್ಲ, ಇದು ದರೋಜಿದು ಒಂದೇ ಕಥೆ ಅಲ್ಲ, ಕುಡ್ತಿನೂ ಉರಿತಾ ಇದೆ.
ಆಯ್ತು ಸರ್, ಹೇಳಿ.
ಎಲ್ಲ ಸರ್, ಎಲ್ಲಿ ಎಲ್ಲ ಇದು ಯಾವಾಗ ಎಲ್ ಇ ಡಿ ಬಂತು ಅವಾಗಿಂದ ಇದೇ ರೋಗ.
ಹೌದು, ಕಂಪಲ್ಸರಿ ಉರಿತಾ ಇದೆ.
ಇದೇನಂದ್ರೆ ಮೇಂಟೆನೆನ್ಸ್ ಗ್ರಾಮ ಪಂಚಾಯತ್ ತಗೊಂಬೇಕು.
ಅಷ್ಟು ಹಳ್ಳಿಗಳಿದೆ, ಅಷ್ಟು ಹಳ್ಳಿಗಳಿಲ್ಲ.
ಹಾ ನೋಡಿ, ದರೋಜಿ, ಹಳೆ ದರೋಜಿ, ಹಳೆ ಮಾದಾಪುರ, ಹೊಸ ಮಾದಾಪುರ, ಇಷ್ಟು ನಾಲ್ಕು ಗ್ರಾಮ ಬರುತ್ತೆ ನಿಮ್ಗೆ.
ನಾಲ್ಕು.
ದರೋಜಿ ಪಂಚಾಯತಿನ,
ಹೌದು ಸರ್,
ದರೋಜಿ ಪಂಚಾಯತ್.
ದರೋಜಿ ಪಂಚಾಯತಿ ನಾಲ್ಕು ಗ್ರಾಮ, ನಾಲ್ಕು ಗ್ರಾಮಗಳಲ್ಲೂ ಉರಿತಾ ಇದೆ. ಕರೆಕ್ಟಾ?
ಆಯ್ತು ಸರ್.
ಖಂಡಿತ ಉರಿತಾ ಇದೆ ತಾನೆ? ನಾಲ್ಕು ಗ್ರಾಮದಲ್ಲಿ ಉರಿತಾ ಇದೆ.
ಉರಿತೆ ಉರಿತೆ ಸರ್, ಉರಿತೇ ಇದೆ ಅದು. ಯಾವ ಸುಳ್ಳು ಹೇಳೋದಿಲ್ಲ ಈಗ.
ನಾಲ್ಕು ಗ್ರಾಮದ್ದು ವಿದ್ಯುತ್ ಹಾಳು ಮಾಡ್ತಾ ಇದ್ರಿ ನೀವು ಪಂಚಾಯತಿ ಅವರು.
ಅದು ಅಗ್ರಿ ಮಾಡ್ಲೇಬೇಕದು.
ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಥವಾ ಪಂಚಾಯತಿ ಅಭಿವೃದ್ಧಿ ಕಚೇರಿ ಇದು. ಇಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ,
ಆಯ್ತು ಸರ್, ಹೇಳಿ.
ಯಾರಿಗೂ ಅಭಿವೃದ್ಧಿ ಇಲ್ಲ, ಇದು ಎಲ್ಲರಿಗೂ ವ್ಯರ್ಥ.
ಅಧ್ಯಕ್ಷರು ಪಿ ಡಿ ಅಧ್ಯಕ್ಷರು ಪಿ ಡಿ ಅವರಿಗೆ ಹೇಳ್ತೀನಿ ಸರ್.
ನೀವು ಅಧ್ಯಕ್ಷರಿಗೆ ಹೇಳ್ತಿರೋ, ಪಿ ಡಿ ಅವ್ರಿಗೆ ಹೇಳ್ತಿರೋ, ಇಲ್ಲ ನಿಮ್ಮ ಪಂಚಾಯತ್ ರಾಜ್ ಯಾರು ಮಂತ್ರಿಗಳು ಆದಂತ ಶ್ರೀ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತಿರೋ, ಕೃಷ್ಣ ಬೈರೇಗೌಡರಿಗೆ ಹೇಳ್ತಿರೋ, ಯಾರಿಗಾರು ಹೇಳಿ. ನಾವು ಹೇಳಿ ಹೇಳಿ ಸಾಕಾಗಿದೆ.
ಅಷ್ಟು ಬೇಕಾಗಿಲ್ಲ ಸರ್. ಇಲ್ಲಿ ಇಲ್ಲಿ ಸಾಕಾಗಿದೆ ನೀವಂತೂ.
ಅಲ್ಲ, ಒಂದ್ ತಿಂಗಳು ಪಿ ಡಿ ಒ ಹತ್ರ ಕಳ್ಸಿ ಬಿಲ್ಲು.
ಹಂಗಲ್ಲ, ನಾವು ಹೇಳಿ ಹೇಳಿ ಸಾಕಾಗಿದೆ, ಅಪ್ ಟು ಅಲ್ಲಿವರೆಗೂ ಹೇಳಿದೀವಿ
ಎಲ್ಲ ಕರೆಕ್ಟು. ಹಂಗಲ್ಲ, ಮೇಂಟೆನೆನ್ಸ್ ಅವರು ಸೆಲ್ಫ್ ಆಗಿ ಡೆವಲಪ್ಮೆಂಟ್ ಆಗ್ಬೇಕು.
ಸರ್. ನಮ್ಗೆ ಇರ್ಬೇಕು ಸರ್ ಇಚ್ಛಾಶಕ್ತಿ.
ಮತ್ತೆ ಅವ್ರು ಇವ್ ಗ್ರಾಮ ಪಂಚಾಯತ್ ಹತೋಟಿ ಮಾಡ್ಕೊಂಡ್ರೆ ಆಯ್ತು, ಮತ್ತೆ ಅಲ್ಲಿವರೆಗೆ ಆಗುತ್ತೆ.
ಅಲ್ಲಿ.
ಅಲ್ಲಲ್ಲ, ಇಚ್ಛಾಶಕ್ತಿ ಇರ್ಬೇಕು.
ನಾವು ಹೈಕಮಾಂಡ್ ಇವತ್ತು ಹೋಗ್ಬಾರ್ದು, ಬೇಕಾಗಿಲ್ಲ. ನಾವು ನಮ್ದು ನಾವು ಒಳಗಡೆ ಸರಿ ಇಲ್ಲ ಅಂದ್ರೆ ಬೇರೆ ಯಾಕೆ ಗೊತ್ತಿರ?
ಅಲ್ಲ ಅಲ್ಲ ಸಾರ್, ಇವ್ರ ಪಿ ಡಿ ಒ ಕಟ್ಟಂಗಿದ್ರೆ ಅವ್ರಿಗೆ ಗೊತ್ತಾಗಿರೋದು.
ಆ
ಅಲ್ಲ, ಹಂಗಾದ್ರೆ ಬಿಡಿಗಳು ಅದ್ರ
ಹ್ಮ್
ನನ್ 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 ನನ್ನ ಜೋಬಿಂದ ನಾನು ದುಡ್ಡು ಖರ್ಚು ಮಾಡಿದಾಗ ಸರ್ ನಮ್ಗೆ ನೋವು ಗೊತ್ತಾಗುತ್ತೆ.
ಬಗ್ಗೆ ಚರ್ಚೆ ಮಾಡ್ಬೇಕು. ಕರೆಕ್ಟ್ ಕರೆಕ್ಟ್, ನೀವು ಹೇಳ್ತಾ ಕರೆಕ್ಟ್. ಬಟ್ ಅದ್ರ ಬಗ್ಗೆ ಚರ್ಚೆ ಇವ್ರು ಮಾಡ್ಬೇಕು ಕುಂತ್ಕೊಂಡು.
ಇಲ್ಲಿ ದುಡ್ಡೇ ಕಟ್ಟಲ್ವಲ್ಲ.
ಇದು ಹಿಂಗ್ ಹಿಂಗಾಗಿದೆ, ಹಿಂಗ್ ಮಾಡಿದಕ್ಕೆ ನೀವು ವ್ಯವಸ್ಥೆ ಮಾಡ್ಬೇಕಾ ಬೇಡ?
ಅಲ್ಲ
ಕಂಟ್ರೋಲ್ ಅಲ್ಲಲ್ಲಿ ಮಾಡಿಸ್ಬೇಕು, ಎಲ್ಲ ಊರು
ಹ್ಮ್ ಮಾಡ್ಬೇಕು, ಕಂಟ್ರೋಲ್
ನೋಡಿ, ಒಂದು ಉರಿಸ್ತಾ ಇದ್ರಿ ಸಾಹೇಬ್ರೆ ನೀವು?
ಕಂಟ್ರೋಲ್.
ಹಾ? ನೀವು ಇಲ್ಲಿದ್ದಾಗ ಬಳಸಲೇಬೇಡಿ. ಹಾ ನೋಡಿ, ಇಲ್ಲಿ ಇಲ್ಲಿ ಬನ್ನಿ. ಹಾ, ಏನ್ ಸಾಹೇಬ್ರೆ ಲೈಟ್ಗಳು?
ಸರ್, ಹತ್ತದೇ ಇರೋದು ಸರ್, ಹತ್ತದೇ ಇರೋದು ಸರ್.
ಏನ್ ಲೈಟ್ಗಳು ಇವು? ಹ್ಮ್ ಎಷ್ಟ್ ತಿಂಗಳಾಗಿತ್ತು ಇವನ್ ಚೇಂಜ್ ಮಾಡಿ?
ಈಗ ಮೊನ್ನೆ ಇದು ಇವತ್ತು ಬಲ್ಪ್ ಹಾಕೋದು ಮುಗೀತಾ?
ಅಲ್ಲ ಸಾಹೇಬ್ರೆ, ಎಷ್ಟ್ ತಿಂಗಳಾಯ್ತು ಚೇಂಜ್ ಮಾಡಿ ಇವನ್ನ?
ಇಲ್ಲೊಬ್ರು ಅಲ್ಲ.
ಇವತ್ತು ಚೇಂಜ್ ಮಾಡ್ಯಾರ ಸರ್ ಇವತ್ತು.
ಇವತ್ತು ಚೇಂಜ್ ಮಾಡಿದಾರೆ. ಯಾವಾಗ ಹಾಕ್ದಾಗಿಂದ ಇವತ್ತು ಚೇಂಜ್ ಮಾಡಿದಾರಾ?
ಏ ಇಲ್ಲ ಸರ್.
ಹಾಕಿದಂಗಿಲ್ಲ, ನಾವು ವರ್ಷಕ್ಕೆ ವರ್ಷ ಹಾ ವರ್ಷ ಹಾ
ಹೋಗ್ತಾನೆ ಇರ್ತವೆ ಮೂರ್ ತಿಂಗಳಿಗೆ, ನಾಲ್ಕು ತಿಂಗಳಿಗೆ, ಎರಡು ತಿಂಗಳಿಗೆ.
ಕಂಟಿನ್ಯೂಸ್ ಉರಿದ್ರೆ ಹೋಗ್ತಾ ಇರ್ತವಲ್ಲ.
ಹಾ
ವರ್ಷದಲ್ಲಿ ಎಷ್ಟು ಸರಿ ಚೇಂಜ್ ಮಾಡ್ತೀರಿ?
ವರ್ಷದಲ್ಲಿ
ಸರ್, ಎಲ್ಲೆಲ್ಲ ಹೋಗ್ತಾವ ಅಲ್ಲಿ ಹಾಕ್ತೀವಿ.
ವರ್ಷದಲ್ಲಿ ಮೂರ್ ಸರಿ. ನೋಡಿದ್ರ, ವರ್ಷದಲ್ಲಿ ಮೂರ್ ಸರಿ bulb waste, current waste, ಅದಕ್ಕೆ tender waste.
One year warranty, one year warranty ಅವು.
ಹ್ಮ್ ಒನ್ ಇಯರ್
ಅಲ್ಲ, ಇಪ್ಪತ್ನಾಲ್ಕು ಗಂಟೆ ಉಳಿದ್ರೆ ಯಾವ ವ್ಯಾರಂಟಿ ಸಿಗುತ್ತೆ ಸರ್ ನಿಮ್ಗೆ?
ಒನ್ ಇಯರ್.
ಯಾರು ಕೊಡಕ್ಕಾಗತ್ತೆ ವ್ಯಾರಂಟಿ?
ಇಪ್ಪತ್ನಾಲ್ಕು ಗಂಟೆ ಯಾವ
ಎಲ್ಲ ಬ್ಲಾಕ್.
ಅಲ್ವಣ್ಣ, ದಯವಿಟ್ಟು ತಡೆ ಹಿಡೀರಿ ಇದನ್ನ, ಜಾಗೃತರಾಗಿ ಪ್ರತಿ ಪಂಚಾಯತಿಗೆ ಹೇಳಿ
ಆಯ್ತು.
ಹಾಂ ಹೇಳು.
ಬದಲಾಗಿ ಸರ್. ನೀವು ಬದಲಾದ್ರೆ ಗ್ರಾಮ ಬದಲಾಗುತ್ತೆ.
ಆಯ್ತು ಸರ್,
ಪಂಚಾಯತಿಗಳೇ ಬದಲಾಗಿಲ್ಲ ಅಂದ್ರೆ ಯಾರು ಬದಲಾಗ್ತಾರೆ?
ಆಯ್ತು ಸರ್.
ಹ? ಕಸದ ನಿರ್ವಹಣೆ ಮಾಡಲ್ಲ, ಎಲ್ಲದ್ರಲ್ಲಿ ಕಸ, ಆ ಮೋರಿಗಳು ಸರಿಯಾಗಿ ನಿರ್ವಹಣೆ ಮಾಡಲ್ಲ. ನೋಡಿ, ಡಸ್ಟ್ಬಿನ್ ಇಲ್ಲ.
ಯಾವ ಸರ್ ಪತ್ರಿಕೆ?
ಸರ್, ನಿಮ್ಮ ವಾಣಿ ಅಂತ ಯೂಟ್ಯೂಬ್ ಚಾನಲ್, ನಿಮ್ಮ ಮೊಬೈಲ್ ಓಪನ್ ಮಾಡಿ.
ನಿಮ್ಮ ವಾಣಿ.
ಗೋವಿಂದರಾಜ್ ಸಾಹೇಬ್ರೆ, ನೋಡಿ, ಟೀ ಕುಡಿದ್ಬಿಟ್ಟು ನೀವು ಇವಾಗ ಪಂಚಾಯತಿಯವರು ಏನ್ ಮಾಡ್ತೀರಿ? ಸ್ವಾಸ್ಥ್ಯ ಸಮಾಜ ನಿರ್ವಹಣೆ ಮಾಡಕ್ ಕೊಟ್ಟಿದ್ದೀರಿ. ಇದೇನ್ ಬಾತ್ರೂಮ್ ಬಾಟ್ಲಿ ಹಿಂಗಿದೆ? ನಿಮ್ ಬಾತ್ರೂಮ್ ಸರಿ ಇಲ್ಲ ಅಂದ್ರೆ ಗೋವಿಂದರಾಜ್ ಸರ್, ನಿಮ್ ಬಾತ್ರೂಮ್ ಸರಿ ಇಲ್ವಲ್ಲ ಸರ್?
ಸರ್.
ಇನ್ನೇನ್ ಬಾತ್ರೂಮ್ ಕಟ್ಟಿಸ್ತೀರಿ ಸರ್ ನೀವು? ಗೋವಿಂದರಾಜ್ ಸರ್, ನಿಮ್ ಬಾತ್ರೂಮ್ಗಳೇ ಸರಿ ಇಲ್ವಲ್ಲ ಸರ್? ಹೆಂಗ್ ಸರ್ ಬಾತ್ರೂಮ್ ಕಟ್ಟಿಸ್ತೀರಿ ಊರಿಗೆ? ಹ? ನೋಡಿ ಇವಾಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಟೀ ಕುಡ್ದೆ, ಬಿಸ್ಕೆಟ್ ತಿಂದೆ, ಪಾನ್ ಪರಾಗ್ ತಿಂದೆ, ಬಿಸಾಕ್ದೆ. ನೋಡಿ, ನಿಮ್ ಪಂಚಾಯತಿನೇ ಸ್ವಚ್ಛವಾಗಿ ಇಟ್ಕೊಂಡಿಲ್ವಲ್ಲ ಸರ್? ನಿಮ್ ಪಂಚಾಯತಿನೇ ಸ್ವಚ್ಛವಾಗಿ ಇಟ್ಕೊಳ್ಳಿ ಸರ್. ಹಿಂಗ್ ಹಿಂಗಾಗ್ಬಿಟ್ರೆ. Yes sir, thank you.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.